Bigg Boss Kannada season 10 finale ಇದೆ ಇವತ್ತು.
ಹಾಂ.
6 ಜನ ಕಂಟೆಸ್ಟೆಂಟ್ಸ್ ಇದ್ದಾರೆ. ಯಾರು ಇಬ್ರು ಎಲಿಮಿನೇಟ್ ಆಗಿದ್ದಾರೆ ಅಂತ ಯಾರಿಗೂ ಗೊತ್ತಿಲ್ಲ. ಯಾರು ಗೆಲ್ಬೋದು ಅಂತ ಅನ್ಸುತ್ತೆ ನಿಮ್ ಪ್ರಕಾರ?
ನಮ್ಮ ಪ್ರಕಾರ ನಮ್ಮ ಡ್ರೋನ್ ಪ್ರತಾಪ್ ಅವ್ರು ಗೆಲ್ಲಬೇಕು ಅಂತ ಅನ್ಸತ್ತೆ. ಆ್ಯಕ್ಚುಲಿ ಅವರೇ ಇರಬೇಕು ಅನ್ಸತ್ತೆ, ಅವರೇ ವಿನ್ನರು ಅನ್ಸತ್ತೆ. ಯಾಕಂದರೆ ಅವರು ಇಷ್ಟು ದಿನ ಬಿಗ್ ಬಾಸಲ್ಲಿ ಏನು ಆಟ ಆಡಿದ್ರು ಮತ್ತು ಅವರು ಈ ಇಷ್ಟು ದಿನ ಯಾವ ಥರ ಕಾಣಿಸ್ಕೊಂಡಿದ್ದಾರೆ ಬಿಗ್ ಬಾಸ್ ಮನೆಯಲ್ಲಿ, ಸೊ ಅವರೇ ವಿನ್ ಆಗ್ಬೋದು ಅನ್ಸತ್ತೆ.
ಯಾಕೆ ಡ್ರೋನ್ ಪ್ರತಾಪ ಗೆಲ್ಬೇಕನ್ಸುತ್ತೆ ನಿಮ್ಗೆ?
ಅವ್ರ ಮುಗ್ಧತೆ, ಎಲ್ಲರ ಜೊತೆ ಚೆನ್ನಾಗಿರ್ತಾರೆ. Give respect to takes respect ಅಂತ ಇದೆ ಅಲ್ವಾ, ಅವ್ರು ಇನ್ನೊಬ್ರಿಗೆ ಮರ್ಯಾದೆ ಕೊಡ್ತಾರೆ. ಸೊ ಅದಕ್ಕೆ ಅವ್ರು ಗೆಲ್ಬೋದು ಅಂತ.
ಯಾರು ಗೆಲ್ಬಾರ್ದು ಅಂತ ಅನ್ಸುತ್ತೆ?
ಗೆಲ್ಬಾರ್ದು ಅಂದ್ರೆ ವಿನಯ ಗೆಲ್ಬಾರ್ದು.
ಯಾಕೆ ಗೆಲ್ಬಾರ್ದು ನಿಮಗೆ?
ಏನೋ ಒಂಥರ ಒಟ್ಟಿನಲ್ಲಿ ಯಾರು ಗೆದ್ರು ಖುಷಿನೇ, ಬಟ್ ಅದರಲ್ಲಿ ಸಂಗೀತ ಗೆಲ್ಬಾರ್ದು ಅಂತಾನೆ ನಾನು ಹೇಳ್ತೀನಿ. ಯಾಕಂದರೆ ಅವರು ನೋಡಿರ್ಬೇಕಲ್ವ, ಇವಾಗ ಇತ್ತೀಚೆಗೆ ನೋಡಿದ್ದೀರಾ ಅವರು ಯಾವ ಥರ ಯಾರ್ಯಾರ ಜೊತೆ ಫ್ರೆಂಡ್ಶಿಪ್ನ ಮಾಡಿಕೊಂಡು ಲಾಸ್ಟಲ್ಲಿ ಯಾರ್ಯಾರ ಜೊತೆನೇ ಬಿಟ್ಟರು. ಇವಾಗ ಅವರು ಒಂದಾಗಿ ಏನೇನೋ ಆಗತ್ತೆ, ಹೇಳಕ್ ಬರಲ್ಲ. ಆ ಥರನೇ ಒಟ್ಟಿನಲ್ಲಿ ಪ್ರತಾಪ ಗೆದ್ರೆ ಒಂಥರ ಏನೋ ಖುಷಿ ಇರತ್ತೆ. ಅದು ಎಷ್ಟೋ ಜನಕ್ಕೆ ಇವಾಗ ನೋಡಿ, ಡ್ರೋನ್ ಪ್ರತಾಪ್ ಆಗಿರ್ಬೋದು, ನಮ್ಮ ಹಳ್ಳಿಕಾರ ಇದ್ದಾರೆ ವರ್ತೂರ್ ಸಂತೋಷ್ ಅವರು. ಸೊ ಅವರಿಬ್ಬರಲ್ಲಿ ಯಾರಾದ್ರೂ ಗೆದ್ದು ಬಿಟ್ರೆ ಇನ್ನೂ ನಮ್ಮ ಇವಾಗ ನೋಡಿ ಎಲ್ಲ ಇವಾಗ ಮಿಡ್ಲ್ ಕ್ಲಾಸ್ ಅಲ್ಲಿ ಇರ್ತಾರಲ್ವ ಹುಡುಗರು, ಅಂತ ಹುಡುಗರಿಗೆಲ್ಲ ಒಂದು ಇನ್ಸ್ಪಿರೇಷನ್ ಆಗತ್ತೆ. ನೋಡಪ್ಪ, ಒಬ್ಬ ಹಳ್ಳಿಯವರೇ ಹೋಗಿ ಬಿಗ್ ಬಾಸ್ ಅಲ್ಲೇ ವಿನ್ ಆಗವ್ರಂದ್ರೆ ನಮಗೂ ಯಾಕೆ, ನಮಗೂ ಇವಾಗ ಒಂದಲ್ಲ ಒಂದೇ ನಮಗೂ ಟೈಮ್ ಬರುತ್ತೆ. ಇವತ್ತು ಅವ್ರಿಗೆ ಟೈಮ್ ಬಂದಿದೆ, ನಮ್ಗೆಲ್ಲ ಇವಾಗ ಒಂದಲ್ಲ ಒಂದೇ ನಮಗೂ ಟೈಮ್ ಬರುತ್ತೆ ಅಂತ ಅದು ಒಂಥರ ಮುನ್ಸೂಚನೆ ಕೊಡು. ಅವ್ರು ಗೆದ್ರೆ ಆ ಥರ ಒಂದು ನಮ್ಗೆ ಇನ್ಸ್ಪಿರೇಷನ್ ಆಗುತ್ತೆ ಅಂತ ನಾನು ಹೇಳ್ತೀನಿ.
ಡ್ರೋನ್ ಪ್ರತಾಪ್ ಸೈಲೆಂಟ್ ಅವತಾರದಲ್ಲಿ ಇದ್ರು, ಇದಕ್ಕಿದ್ದಂಗೆ ರೊಚ್ಚಿಗೆದ್ಬಿಟ್ಟಿದ್ರು ಲಾಸ್ಟ್ ಲಾಸ್ಟ್ ಅಲ್ಲಿ ನೋಡಿದ್ರೆ.
ಹ್ಮ್. ಅದೇ ಸಿಂಹ ಅದು ಎಷ್ಟಂತ ಸೈಲೆಂಟ್ ಆಗಿರುತ್ತೆ. ಸೈಲೆಂಟ್ ಆಗಿದೆ ಅಂದ್ರೆ ಅವ್ರು ಬೇಟ ಆಡಕ್ ರೆಡಿ ಆಗಿದಾರೆ ಅಂತ ಅರ್ಥ. ಡ್ರೋನ್ ಪ್ರತಾಪ್ ಅವರು ಇಷ್ಟು ದಿನ ಯಾಕೆ ಸೈಲೆಂಟ್ ಆಗಿದ್ದಾರೆ ಅಂದ್ರೆ ಕಪ್ ಗೆಲ್ಲಕ್ಕೋಸ್ಕರ ಸೈಲೆಂಟ್ ಆಗಿದ್ದಾರೆ. ಸೊ ಇವಾಗ ರೀಸೆಂಟ್ ಆಗಿ ನೋಡಿದ್ರಿ, ಆ ಬಿಗ್ ಬಾಸ್ ಅಲ್ಲೇ ಅವರು ಮನೆಯಿಂದ ಹೊರಗಡೆ ಹೋಗ್ತಾ ಇದ್ರಂತ. ಅವತ್ತು ಅವ್ರ ಮುಖದಲ್ಲಿ ಅಳುನ ನೋಡಕ್ಕೆ ಆಯ್ತಲ್ಲ ಗುರು, ಆ ಥರ ತುಂಬಾ ಬೇಜಾರಾಗ್ಬಿಡ್ತು. ಆ ಏನ್ ಮುಗ್ಧತೆ ಅದ್ರಲ್ಲೂ ಅವರು ಅಳ್ತಾ ಬೇರೆ ಹೇಳ್ತಾ ಇದ್ದಾರೆ, ಇವತ್ತು ನನ್ನ ಜರ್ನಿ ಮುಗೀತು, ನಾನು ಹೋಗ್ತಾ ಇದೀನಿ ಮನೆಗೆ. ಆ ಥರ ಅದು ಒಂದು ಅವ್ರು ಮಾತಾಡ್ಬೇಕಾದ್ರೆ ಎಲ್ಲ ಬಿಗ್ ಬಾಸ್ ಎಷ್ಟು ಜನ ನೋಡ್ತಾರೆ ಎಲ್ಲರೂ, ಅವ್ರು ಬೇರೆ ಫ್ಯಾನ್ಸ್ ಆಗಿರ್ಬೋದು, ಸಂಗೀತ ಫ್ಯಾನ್ಸ್ ಆಗಿರ್ಬೋದು, ಮತ್ತೆ ನಮ್ಮ ವಿನಯ್ ಅವ್ರ ಫ್ಯಾನ್ಸ್, ಯಾರೇ ಫ್ಯಾನ್ಸ್ ಆದ್ರೂ ಅವತ್ತು ಕಣ್ಣೀರು ಇಟ್ಟಿದ್ದಾರೆ. ಡ್ರೋನ್ ಪ್ರತಾಪ್ ಮನೆಗೆ ಹೋಗ್ತಾ ಇದ್ದಾನಂತ ವಿಷಯ ಗೊತ್ತಾದ ತಕ್ಷಣನೇ ಎಲ್ಲರೂ ಕಣ್ಣೀರು ಹಾಕಿ ಹಾಕಿರ್ತಾರೆ. ಯಾಕಂದ್ರೆ ಆ ಥರ ಒಂದು ಮುಗ್ಧತೆ ಇದೆ ಅವ್ರ ಮುಖದಲ್ಲಿ. ತುಂಬಾ ಅವ್ರು ಗೆದ್ರೆ ಒಂಥರ ಏನೋ ಇಡೀ ಕರ್ನಾಟಕನೇ ಖುಷಿ ಪಡತ್ತೆ ಅಂತ.
ಇನ್ನೊಂದಷ್ಟು ಜನ ನೆಗೆಟಿವ್ ಆಗಿ ಹೇಳ್ತಾ ಇದಾರೆ, ಇವನು ಬರೀ ಏನೋ ಇದೇ ತಪ್ಪಾಗುತ್ತೆ, ಆದ್ರೆ ಮೋಸ ಬೇಕು, ಏನೋ ಮೋಸ ಬೇಕು ಅಂತ ಮಾಡ್ತಾರೆ ಅಂತ ಹೇಳ್ತಾ ಇದ್ರು. ಅದಕ್ಕೆ ಏನ್ ಹೇಳ್ತೀರಾ?
ಬ್ರೋ, ಅವ್ರು ಮೋಸನೇ ಮಾಡಿದಾರ ಅಂದ್ರೆ ಅವ್ರು ಬಿಗ್ ಬಾಸ್ ಅಲ್ಲಿ ಇಲ್ಲಿ ಈ ಲೆವೆಲ್ವರೆಗೂ ಬರ್ತಾನೆ ಇರ್ಲಿಲ್ಲ. ಅವರು ಫಸ್ಟ್ ವೀಕಲ್ಲೋ ಸೆಕೆಂಡ್ ವೀಕಲ್ಲೋ ಹೋಗ್ಬಿಡ್ಬೇಕಾಗಿತ್ತು ಮನೆಗೆ. ಅವರು ಅವ್ರ ಬಗ್ಗೆ ಏನೇನ್ ಮಾತಾಡಿದಾರಲ್ಲ ಅವ್ರಿಗೆ ಆನ್ಸರ್ ಈ ಬಿಗ್ ಬಾಸ್ ಇವತ್ತು ಇದೆಯಲ್ಲ ಫೈನಲ್, ಅದಾದ್ಮೇಲೆ ಗೊತ್ತಾಗತ್ತೆ ಅವ್ರ ಆನ್ಸರ್ ಏನು, ಅವ್ರ ವ್ಯಕ್ತಿತ್ವ ಏನು, ಅವ್ರ ಲೆವೆಲ್ ಏನು ಅಂತ ಇದು ಮುಗಿದ್ಮೇಲೆ ಗೊತ್ತಾಗತ್ತೆ ಬ್ರೋ.
So, ಬೇರೆ 4 ಜನ ಕಂಟೆಸ್ಟೆಂಟ್ಸ್ ಅಲ್ಲಿ ಯಾರು ಓಕೆ ಎರಡನೇ ಎರಡನೇವ್ರು ಆಗ್ಬೋದು ಅಂತ ಅನ್ಸುತ್ತೆ? ರನ್ನರ್ ಅಪ್ ಯಾರು ಆಗ್ಬೋದು ಅನ್ಸುತ್ತೆ?
First Drone Pratap, Second Varthur Santosh ಅವ್ರು ಆಗ್ಬೋದು ಅಂತ.
second? ಮೂರನೇದು?
ಮೂರನೇದು ವಿನಯ್ ಆಗ್ಬೋದು.
ನಾಲ್ಕು?
ನಾಲ್ಕು, ಓ ನಮ್ ಕಾರ್ತಿಕ್, ಸಾರಿ, ಕಾರ್ತಿಕ್ ಥರ್ಡ್ ಆಗ್ಬೋದು ಬ್ರೋ.
ಓಕೆ, ನಾಲ್ಕು?
ನಾಲ್ಕು ವಿನಯ್, ಐದು ಸಂಗೀತ.
ಐದು ಸಂಗೀತ.
ಹಾ, ವರ್ತೂರ್ ಸಂತೋಷ್ ಅವ್ರು ಆರು.
ಆರು ವರ್ತೂರ್ ಸಂತೋಷ್.
ಅಷ್ಟೇ.
ಓಕೆ, ಇವಾಗ ಪ್ರತಾಪ್ ಅವ್ರು ಗೆದ್ರೆ ನಿಮ್ಗೇನು ಉಪಯೋಗ?
ಅಂದ್ರೆ ಅವ್ರು ನೋಡ್ರಿ, ಇವಾಗ ಅವರು ನಾವ್ ಯಾವ ರೀತಿ ಇದೀವಿ, ಮಿಡಲ್ ಕ್ಲಾಸ್ ಜನ ಯಾವ ತರ ಇದ್ದಾರೆ, ಅವರು ಮುಂದೆ ಅವಾಗೆಲ್ಲ ನಮ್ಮ ಇವಾಗ ನಾವ್ ಏನ್ ಕೆಲಸ ಮಾಡ್ತಾ ಇದೀವಿ, ಏನ್ ವರ್ಕ್ ಮಾಡ್ತಾ ಇದೀವಿ, ಎಲ್ಲೇ ಈ ತರ ಏನ್ ನಾವ್ ಏನ್ ಕಷ್ಟ ಪಡ್ತಾ ಇದ್ವಿ, ಅವರು ಆ ತರ ಕಷ್ಟ ಪಡ್ಕೊಂಡೆ ಇವತ್ತು ಮೇಲೆ ಬಂದಿರೋದು. ಬಿಗ್ ಬಾಸ್ ಮನೆಗೆ ಹೋಗಿದಾರೆ, ಸುಮ್ಮನೆ ಹೋಗಿಲ್ಲ. ಅವರು ಕಷ್ಟಪಟ್ಟು ಕೆಲಸ ಮಾಡ್ಕೊಂಡು ಇವತ್ತು ಬಿಗ್ ಬಾಸ್ ಮನೆಗೆ ಹೋಗಿದಾರಲ್ವಾ, ಹಂಗೆ ಅದು ಎಷ್ಟೋ ಜನರು ಇಡೀ ಕರ್ನಾಟಕನೇ ಖುಷಿ ಪಡತ್ತೆ ಅಂತ. ಅವ್ರು ಗೆದ್ರೆ ಪಕ್ಕ ಖುಷಿ ಪಟ್ಟೆ ಪಡ್ತಾರೆ ಇವರು.
ಈ ಕರ್ನಾಟಕನೇ ಖುಷಿ ಪಡ್ತೆ ಡ್ರೋನ್ ಪ್ರತಾಪ್ ಗೆದ್ರೆ ಅಂತ ನೀವ್ ಹೇಳ್ತಾ ಇದ್ದೀರಾ?
ಪಕ್ಕ 100%. ನೋಡ್ರಿ, ಅವ್ರಿಗೆ ಗೊತ್ತಿಲ್ಲ ನಮ್ಗೆ ಹೊರಗಡೆ ಇಷ್ಟು ರೆಸ್ಪೆಕ್ಟ್ ಇದೆಯೋ, ಇಷ್ಟು ನನ್ನ ಬಗ್ಗೆ ಕೆಟ್ಟದಾಗ ಮಾತಾಡ್ತಾ ಇದಾರಲ್ವ. ಅವಾಗ ಅವನಿಗೆ ಹೊರಗಡೆ ಹೋಗ್ಬೇಕು, ಇನ್ನೂ ಬಿಗ್ ಬಾಸ್ ಮನೆಗೆ ಅವಾಗ ಹೋದಾಗ ಗೊತ್ತಿತ್ತು ಅವನಿಗೆ, ನನಗೆ ಏನು ಬರೀ ಎಲ್ಲ ಹೊರಗಡೆ ಹೋದ್ರೆ ಕೆಟ್ಟದಾಗ ಮಾತಾಡ್ತಾರೆ, ನಾನು ಫೇಕು, ಇವನ್ನೆಲ್ಲ ಡೊಂಗಿ ಬುಳ್ಳ, ಸುಳ್ಳು ಹೇಳ್ತಾನೆ ಅಂತ ಅವನಿಗೆ ಅಷ್ಟೇ ತಲೆಯಲ್ಲಿದೆ. ಬಟ್ ಇವಾಗ ಮನೆಯಿಂದ ಏನು ಹೊರಗಡೆ ಬರ್ತಾನೆ ನೋಡ್ರಿ, ಅದಾದ್ಮೇಲೆ ಗೊತ್ತಾಗುತ್ತೆ ಡ್ರೋನ್ ಪ್ರತಾಪ್ ಏನು ಅಂತ. ಅವನಿಗೆ ಗೊತ್ತಿಲ್ಲ ನಿಜವಾಗ್ಲೂ. ಅವನು ಇವಾಗ ಇನ್ಸ್ಟಾಗ್ರಾಮಲ್ಲೇ ನೋಡಿರ್ಬೋದು, ಅವ್ನ ಫ್ಯಾನ್ ಪೇಜ್ ಎಷ್ಟೋ. ನಾನು ಮುಂಚೆ ಎಲ್ಲ ಅವಾಗಿಂದ ಫಾಲೋ ಅಪ್ ಮಾಡ್ತಾ ಇದ್ದೀನಿ. ಅವರಿಗೆಲ್ಲ ಮುಂಚೆ ಅಷ್ಟು ಫ್ಯಾನ್ ಪೇಜಸ್ ಇರಲಿಲ್ಲ. ಇವಾಗಂತೂ ಓಪನ್ ಮಾಡಿದ್ರೆ ಸಾಕು, ಎಷ್ಟೋ ಡ್ರೋನ್ ಪ್ರತಾಪದ ಫ್ಯಾನ್ ಪೇಜಸ್ಗಳನ್ನ ನೋಡಿದ್ದೀನಿ. ಅದು ತುಂಬಾನೇ ಖುಷಿ ಆಗ್ತಾ ಇದೆ. ಸೊ ಏನೋ ಒಂಥರ ಖುಷಿ ಬ್ರೋ ಅವ್ರು ಗೆದ್ರೆ. ಒಟ್ನಲ್ಲಿ ಹಳ್ಳಿ ಕಾರ್ ಗೆದ್ರೆ ಏನೋ ಒಂಥರ ಖುಷಿ.
ಹಳ್ಳಿಗಾರ ಗೆದ್ರು ಓಕೆ ಖುಷಿನೇ, ಡ್ರೋನ್ ಪ್ರತಾಪ್ ಗೆದ್ರು ಖುಷಿನೇ.
ಖುಷಿ.
ಓಕೆ, ಡ್ರೋನ್ ಪ್ರತಾಪ್ ಫ್ಯಾನ್ಸ್ ಎಲ್ಲ ಏನ್ ಹೇಳಕ್ ಇಷ್ಟಪಡ್ತೀರಾ?
ಅವ್ರ ಫ್ಯಾನ್ಸ್ ಅಷ್ಟೇ ವೇಟ್ ಮಾಡಬೇಕು. ಇಷ್ಟು ದಿನ ಸೈಲೆಂಟ್ ಆಗಿದ್ದಾರೆ ಅಂದ್ರೆ ಅರ್ಥ ಮಾಡ್ಕೊಂಬಿಡಿ, ಏನಕ್ಕೆ ಸೈಲೆಂಟ್ ಆಗಿದ್ರು ನಮ್ಮ ಡ್ರೋನ್ ಪ್ರತಾಪ್ ಅವರು. ಅವ್ರು ಗೆಲ್ಲಕ್ ರೆಡಿ ಆಗಿದ್ದಾರೆ, ಅರ್ಥ ಮಾಡ್ಕೊಳ್ರಿ. ನಾಳೆ ಗೊತ್ತಾಗತ್ತೆ, ವೇಟ್ ಮಾಡಿ ಅಷ್ಟೇ, ವೇಟ್ ಮಾಡಿ ನೋಡಿ.